ಎರಡನೇದು, ರಾಜಣ್ಣವರು ಒಬ್ಬ ಅನುಭವಿ ರಾಜಕಾರಣಿ, ಏನು ಎಲ್ಲವನ್ನು ಕೂಡ ಅವರೇ ಸವಿಸ್ತಾರವಾಗಿ ಹೇಳ್ತೀನಿ ಅಂತ ಹೇಳಿದ್ದಾರೆ, ಹೇಳ್ತಾನೂ ಇದ್ದಾರೆ. ಒಂದು ಕಾಲಚಕ್ರ, ಯಾವ್ಯಾವ ಕಾಲಕ್ಕೆ ಏನಾಯ್ತದೆ ಅದು ಆಯ್ತದೆ, ತಲೆ ಕೆಡಿಸ್ಕೋಬೇಡ ನಡಿ.
Dharamsthala
Dharamsthala ನಿಮಗೆ ಗೊತ್ತಿದೆ. ಈ ಮಟ್ಟಕ್ಕೆ ಸರ್ಕಾರ ಇನ್ನೂ ಕೂಡ ಅದನ್ನು ಮೀನಾಮೇಷ ಮಾಡಿ ಅನಾವಶ್ಯಕವಾಗಿ ಗೊಂದಲ ಏನಾದ್ರು ಸೃಷ್ಟಿಯಾದರೆ ನಾಳೆ ಸರ್ಕಾರನೇ ಇದಕ್ಕೆ ಉತ್ತರ ಕೊಡಬೇಕಾಯ್ತದೆ.
ಇವತ್ತು ಬಿಜೆಪಿ ನಿಯೋಗ ಬೇರೆ ಹೋಗಿತ್ತು.
ಅದು ಬಿಡಿ, ಅದು ನಮ್ಮ ಅವರು ಒಂದು ಇದಾಗ್ತದೆ. ಆದರೆ ಈ ದೇಶ ನಡೆದು ಬಂದ ಸತ್ಸಂಪ್ರದಾಯ, Dharamsthala ಕೇವಲ ಕರ್ನಾಟಕಕ್ಕೆ ಅಲ್ಲ, ದಕ್ಷಿಣ ಭಾರತಕ್ಕೆ ಅಲ್ಲ, ವಿಶ್ವದ ಭೂಪಟದಲ್ಲಿ ತನ್ನದೇ ಆದಂಥ ಒಂದು ಭಕ್ತಿ ಭಾವನೆಗಳಿಗೆ ಹೆಸರನ್ನು ಗಳಿಸಿರ್ತಕ್ಕಂಥ ಸ್ಥಳ. ಮತ್ತು ಯಾರು ಏನು ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿವರೆಗೂ ಆಗಿರ್ತಕ್ಕಂಥದ್ರೆ ಇಲ್ಲಪ್ಪ, ಇಲ್ಲಿವರೆಗೂ ಆಗಿರ್ತಕ್ಕಂಥದ್ದು ಯಾವ್ದಾದ್ರು ಒಂದೇ ಒಂದು ಕುರು ಇದ್ದರೆ ಏನಾರು ಆಗಲಿ.
ಇರ್ಲಿ ಮಾತಾಡಿ ಮಾತಾಡಿ.
ಇನ್ನು ಎಷ್ಟು ಅವ್ರು ಮೊದಲು ಇದನ್ನು ಯಾವ ರೀತಿಗೆ ನೀವು ಇದನ್ನು ಕಂಪ್ಲೀಟ್ ಮಾಡಬೇಕಾಗ್ತದೆ, ಒಂದು ತಾಂತ್ರಿಕ ಹಂತಕ್ಕೆ ತರಬೇಕಾಗಿದೆ. ಮುಗಿದಿದೆ, ಸಾಕು. ದೇಶಕ್ಕೆ, ದೇಶದ ವ್ಯವಸ್ಥೆಯಲ್ಲಿ Dharamsthala ದ ಬಗ್ಗೆ ಇರ್ತಕ್ಕಂಥ ಒಂದು ನಂಬಿಕೆಗೆ ಎಲ್ಲೋ ಒಂದು ಕಡೆ ಯಾರೋ ಲೆಫ್ಟಿಸ್ಟು ಕೆಲವು ಕೋಮು ಇತರ ಶಕ್ತಿಗಳು ಮಾಡ್ತಕ್ಕಂಥದಕ್ಕೆ ಅವಕಾಶ ಕೊಡಬೇಡಿ. Siddarmaiah ಸಾಹೇಬ್ರೆ, ನೀವು ಕೂಡ ಇದನ್ನು ತುಂಬ ಗಾಢವಾಗಿ ಚಿಂತನೆ ಮಾಡಿ. ಇದಕ್ಕೆ ಏನು ರೀತಿ ಅನ್ನೋದಕ್ಕಿಂತ ಹೆಚ್ಚಾಗಿ ತಕ್ಷಣ ಅವನು ಯಾರು ಏನು, ಅದ್ರ ಹಿಂದೆ ಇರ್ತಕ್ಕಂಥ ಷಡ್ಯಂತ್ರ ಏನು, ಯಾರಿಂದ ಇವೆಲ್ಲ ಆಗ್ತಾಯಿದೆ, ಇದನ್ನು ಹೊರಚೆಲ್ಲೋದ್ರಿಂದ ಇತಿಹಾಸದಲ್ಲಿ ಉಳ್ಕೋತೀರಿ. ದಯವಿಟ್ಟು ಆ ಕೆಲಸ ಮಾಡಿ. ಅಲ್ಲಿ ಏನಾಗ್ತಾಯಿದೆ ಸಾಕು ಸಾಕು ಹಾಕಿರ್ತಕ್ಕಂಥದ್ದು. SITನವರು ತಮ್ಮ ಕರ್ತವ್ಯನ ತಾವು ಮಾಡಿದ್ದಾರೆ, ಅವ್ರಿಗೇನಂತ ಗೊತ್ತಾಗಿದೆ. ಅವ್ರು ಮತ್ತೆ ಎಲ್ಲ ಒಂದು ಕಡೆ ಒತ್ತಡ ತಂದು ಮತ್ತೊಂದು ಮಗದೊಂದು ಇನ್ಮೇಲೆ ಆಗೋದಕ್ಕೆ ಅವಕಾಶ ಕೊಡಬೇಡ್ರಿ. ನನ್ನ ಕಳಕಳಿ ಮನವಿ, ದೇಶದ ಇತಿಹಾಸ, ದೇಶ ನಡೆದು ಬಂದ ದಾರಿಯಲ್ಲಿ Dharamsthala ವು ಕೂಡ ಒಂದು ದೊಡ್ಡ ಶಕ್ತಿಯಾಗಿ ಇಡೀ ವಿಶ್ವಕ್ಕೆ ತನ್ನದಾದಂಥ ಸಂದೇಶವನ್ನು ಕೊಡ್ತಕ್ಕಂಥ ಪವಿತ್ರ ಸ್ಥಳ ಇದೆ. ಏನೆಲ್ಲ ಆದರೂ ಕೂಡ ಭಗವಂತ ಮಂಜುನಾಥ ಯಾವುದೂ ಇಲ್ಲ ಅನ್ನೋ ಒಂದು ಮಟ್ಟದಲ್ಲಿ ಇವತ್ತು ನಾವು ನೀವೆಲ್ಲ ನೋಡಿದಾಗ ಆಗ್ತಾಯಿದೆ. ಇದಕ್ಕೆ ಒಂದು ಅಂಕಿತ ಹಾಕೋದು ಸೂಕ್ತವಾದದ್ದು. ಆ ಕೆಲಸವನ್ನು ರಾಜ್ಯ ಸರ್ಕಾರ ತಕ್ಷಣವೇ ಕಾರ್ಯೋನ್ಮುಖರಾಗಿ ಯಾರು ಇದನ್ನು ಮಾಡಿರ್ತಕ್ಕಂಥ ಷಡ್ಯಂತ್ರ ಮಾಡಿದ್ದಾರೆ, ಮಿತ್ರರಾಗಿರ್ತಕ್ಕಂಥ ಶಿವಕುಮಾರ್ ಅವರು ಹೇಳಿದಾಗೆ ಆ ಷಡ್ಯಂತ್ರವನ್ನು ಬಯಲಿಗೆ ಎಳೆದು ಅಂಥವರನ್ನು ಬಿಹೈಂಡ್ the bar ತರ್ತಕ್ಕಂಥದ್ದು ನೀವು ಮಾಡಿದ್ರೆ ನಿಜವಾಗ್ಲೂ ಕೂಡ ತಾವು ಇತಿಹಾಸದಲ್ಲಿ ಉಳ್ಕೋತೀರಾ. ಆ ಕೆಲಸವನ್ನು ಮಾಡಬೇಕು ಅಂತ ನಾನು ನಿಮಗೆ ಒತ್ತಾಯ ಮಾಡ್ತೀನಿ.
Dharamsthala ಮೋದಿ.
ಮೋದಿ ಅವರು.